ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಡ್ಯೂಟಿ ಮುಗೀತು, ಹಂಗಾಗಿ ಬಂದ್ವಿ. ಡ್ಯೂಟಿಯಿಂದ ಸ್ವಲ್ಪ ಅಂಗಡಿಗೆಲ್ಲ ಹೋಗಿ ಬಂದ್ವಿ. ಮಕ್ಕಳಿಗೇನೋ ಸ್ವಲ್ಪ ತಿನ್ನಕ್ಕೆ ಬೇಕಿತ್ತಂತೆ, ಕೊಡಿಸ್ಕೊಂಡು ಲೈನಿಂಗ್ ತೊಗೊಂಡು ಬಂದ್ವಿ. ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂದ್ಬಿಟ್ಟು ಎಲ್ಲ ನೋಡಿ ಗಲೀಜು ಮಾಡಿಬಿಟ್ಟಿದ್ದಾರೆ ಮಕ್ಕಳೆಲ್ಲ. ನಾನು ಮಾಡ್ತೀನಿ ಅದು ಇದು ಅಂದ್ಬಿಟ್ಟು ಎಲ್ಲ ನೋಡಿ ಈ ಥರ ಎಲ್ಲ ಮಾಡಿಟ್ಟಿದ್ದಾರೆ. ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂದ್ಬಿಟ್ಟು. ಹಾಂ, ನಾಳೆ ಬೇರೆ ಕ್ರಿಸ್ಮಸ್ ಡೇ ಅಲ್ವಾ, ಕ್ರಿಸ್ಮಸ್ ಹಬ್ಬ. ಹಬ್ಬಕ್ಕೆ ಅಂತ ಅಲ್ಲ, ನಾರ್ಮಲ್ ಆಗಿ ಕ್ಲೀನ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ನಾವಿವಾಗ ಮನೇಲೆಲ್ಲ ಸ್ವಲ್ಪ ಸಿಂಪಲಾಗಿ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಲೈನಿಂಗ್ ತಗೊಳಕ್ಕೆ ಅಂತ ಬಂದೆ. ಮಕ್ಕಳನ್ನ ಕರ್ಕೊಂಡು ಅವರಲ್ಲಿ ಬಜ್ಜಿ ತಿನ್ಬೇಕಂತ ಹೇಳ್ತಾಯಿದ್ರು. ಅಲ್ಲಿ ಚೆನ್ನಾಗಿ ಮಾಡ್ತಾರೆ, ನಮ್ಮ ಮನೆ ಹತ್ರನೇ ಸರ್ಕಲಲ್ಲಿ. ಅಲ್ಲಿ ಹತ್ತು ರೂಪಾಯಿಗೆ ನಾಲ್ಕು ಕೊಡ್ತಾರೆ. ನಾವೆಲ್ಲರೂ ಹತ್ತತ್ತು ರೂಪಾಯಿ ತಿಂದ್ವಿ ಅಷ್ಟೇ. ಚೆನ್ನಾಗಿತ್ತು ನೋಡಿ. ನಾಲ್ಕು ಬಜ್ಜಿ ಮತ್ತು ಚಟ್ನಿಯಲ್ಲಿ ಹಾಕಿ ಕೊಡ್ತಾರೆ ರೋಡ್ ಸೈಡಲ್ಲಿ ಸರ್ಕಲ್ ಹತ್ರ. ನಮ್ಮ ಮನೆಯಿಂದ ಒಂದು ಎರಡು ನಿಮಿಷದ ದಾರಿ ಅಷ್ಟೇ. ಟೇಸ್ಟಾಗಿತ್ತು, ಚೆನ್ನಾಗಿತ್ತು. ಎಲ್ಲರೂ ಒಂದೊಂದು ಪ್ಲೇಟ್ ತಿಂದ್ವಿ, ನಾಲ್ಕು ನಾಲ್ಕು ಬಜ್ಜಿ. ಲೈನಿಂಗ್ ತರಕ್ಕೆ ಹೋದಾಗೆಲ್ಲ ಈ ಥರ ಒಂದು ಸೈಡ್ಸ್ ಖರ್ಚು ಆಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನನ್ನ ಮಕ್ಕಳಿದಾರಲ್ಲ, ಬಾಯಿ ಬಿಟ್ಟು ಕೇಳ್ತಾರೆ, ಅದು ಬೇಕು ಇದು ಬೇಕಂತ ತಲೆ ತಿಂತಾರೆ. ಹಾಗಾಗಿ ನನ್ನ ಮಗಳು ಏನೋ ಆಲೂಗೆಡ್ಡೆ ಬಜ್ಜಿ ತೊಗೊಂಡ್ಲು. ಆಮೇಲೆ ಸರಿ ಅಂತ ಮನೆಗೆ ಬಂದ್ವಿ. ಸ್ವಲ್ಪ ಅದು ಬಟ್ಟೆ ಎಲ್ಲ ಅಲ್ಲಿ ಇಲ್ಲಿ ಹಾಕಿದ್ರು ಮಕ್ಕಳು, ಅದನ್ನೆಲ್ಲ ಎತ್ತಿಡ್ತಾ ಇದ್ದೆ. ನೀರು ಕುಡಿದ್ಬಿಟ್ಟು ಅಲ್ಲೆಲ್ಲ ಇಡ್ತಾರೆ ಮಕ್ಕಳು. ಕ್ಲೀನ್ ಮಾಡಿದ್ದು ಕ್ಲೀನಾಗಿ ಇಟ್ಕೊಳ್ಳಲ್ಲ, ಜ್ಞಾನ ಬಂದಂಗೆ ಅವರು. ಕ್ಲೀನ್ ಮಾಡಿದ್ರೆ ಮಾಡ್ತಾ ಇರ್ತಾರೆ, ಇಲ್ಲಾಂದ್ರೆಲ್ಲ ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಎಲ್ಲ ಮಾಡಿಕ್ತಾರೆ. ಮತ್ತು ಇವಾಗ ನಾವು ಚರ್ಚ್ಗೆ ಹೋಗ್ಬೇಕಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ವಿ. ನಮ್ಮ ಕಂಪ್ನಿಯಲ್ಲಿ ರೆಡ್ ಡೇ ಇತ್ತು, ಸೆಲೆಬ್ರೇಟ್ ಚೆನ್ನಾಗಿ ಮಾಡಿದರು ಸೆಲೆಬ್ರೇಷನ್ನು. ಅದನ್ನ ನಾನು ಇವಾಗ ವೀಡಿಯೋ ವಿಡಿಯೋ ಕೂಡ ಮಾಡಿದ್ದೀವಿ, ತೋರಿಸ್ತೀನಿ ಅದನ್ನು ಕೂಡ. ತುಂಬ ಚೆನ್ನಾಗಿತ್ತು. ಕಂಪ್ನಿ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ, ನೋಡೋಕ್ಕೆ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿತ್ತು. ಹಂಗಾಗಿ ನಮಗೆ ಲೀವ್ ಕೂಡ ಕೊಟ್ಟಿದ್ದರು, ಕ್ರಿಸ್ಮಸ್ ದಿನ ಲೀವ್ ಕೊಟ್ಟಿದ್ದರು. ನಾವು ಅದನ್ನ ಫಸ್ಟೇ ನಾವು ಕಾಫ್ ಆಫ್ ಮಾಡಿದ್ವಿ, ಹಾಗಾಗಿ ಲೀವ್ ಕೊಟ್ಟರು ಅವರು.
ನಾವು ವರ್ಷ ವರ್ಷವೂ ಅಷ್ಟೇ ನಾವು ಚರ್ಚಿಗೆ ಹೋಗ್ತೀವಿ, ಚೆನ್ನಾಗಿರುತ್ತೆ. ನಾವೇನು ಅಲ್ಲಿ ಹೋಗಿ ಏನು ಪ್ರೇಯರ್ ಅದು ಇದು ಏನು ಮಾಡಲ್ಲ, ಖುಷಿಗೆ ನಾವು ವರ್ಷ ವರ್ಷನೂ ಅಷ್ಟೇ ಹೋಗ್ತೀವಿ, ಕ್ಯಾಂಡಲ್ ಹಚ್ತೀವಿ, ಬರ್ತೀವಿ. ನಮಗೆ ಗೊತ್ತಿಲ್ಲ, ನಿಮಗೇನಾದರೂ ಹೋಗಬಾರ್ದು ಹೋಗಲೇಬೇಕು ಆ ಥರ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹೋಗಬಾರ್ದಾ ಏನೋ ಗೊತ್ತಿಲ್ಲ. ನಾನು ಮದುವೆಗೆ ಮುಂಚೆ ಕೂಡ ಅಷ್ಟೇ ವರ್ಷಕ್ಕೊಂದ್ಸರಿ ಹೋಗ್ತಿದ್ದೆ, ಕ್ಯಾಂಡಲ್ ಹಚ್ಚಿ ಬರ್ತಾಯಿದ್ದೆ. ಮತ್ತು ಇನ್ನೂ ಟೈಮು ಕೂಡ ತುಂಬ ಟೈಮ್ ಇತ್ತು. ನಾಳೆ ರಜಾ ಅನ್ನೋ ನಾಳೆ ರಜಾ ಅನ್ನೋ ಮೈಂಡಲ್ಲೇ ಇರ್ತೀನಿ. ನಾಳೆ ರಜಾ ಅನ್ನೋ ಮೈಂಡಲ್ಲಿದ್ದಾಗ ಏನಾಗುತ್ತೆ, ಆಮೇಲೆ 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 ಅಂದ್ಕೊಂಡು ಕೆಲಸ ತುಂಬ ಲೇಟಾಗಿ ಮಾಡ್ತಾಯಿರ್ತೀನಿ. ನೀರೆಲ್ಲ ಚೆಲ್ಲಿದ್ರು ಮಕ್ಕಳು, ಹಂಗಾಗಿ ಸ್ವಲ್ಪ ಬಿಡು ಹೆಂಗೂ ಒರೆಸ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ಡಬ್ಬಗಳು, ಆ ಉಪ್ಪುದು ಪಿಂಗಾಣಿದೆಲ್ಲ ಇರ್ತಾವಲ್ಲ ಫ್ರೆಂಡ್ಸ್, ಅದೇನೋ ಜಾರದು ಉಪ್ಪು ಹಾಕಿಟ್ಕೊತೀವಲ್ಲ ಜಾರುಗಳು, ಅದನ್ನೆಲ್ಲ ನೀಟಾಗಿ ಒರೆಸಿ ಇಡ್ತಾ ಇದ್ದೆ. ನಾನು ಅವಾಗವಾಗ ಟೈಮ್ ಇದ್ದಾಗೆಲ್ಲ ಒರೆಸ್ತಾ ಇರ್ತೀನಿ, ನೀಟಾಗಿದ್ದರೆ ನೋಡೋಕೆ ಖುಷಿಯಾಗುತ್ತೆ ಅಂತ. ಬೇಗ ಬೇಗ ಆವಾಗಿಂದ ಆವಾಗಲೇ ಮಾಡ್ಕೊಬಿಟ್ರೆ ಇನ್ನೂ ಕ್ಲೀನಾಗಿ ಕಾಣಿಸುತ್ತೆ. ಈ ಆಮೇಲೆ ಆಮೇಲೆ ಅಂತೀವಲ್ಲ ಫ್ರೆಂಡ್ಸ್, ಅದೇ ಚೆನ್ನಾಗಿರಲ್ಲ. ನೀಟಾಗಿ ಒಂದ್ಸರಿ ಒರೆಸ್ಕೊಂಡ್ಬಿಟ್ಟು ಎಲ್ಲ ತೊಳೆದಿಟ್ಬಿಟ್ರೆ ಅಡುಗೆ ಮನೆ ಕೆಲಸ ಮುಗಿಯುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ಆಮೇಲೆ ಆಮೇಲೆ ಅಂದ್ಕೊಂಡು ತುಂಬ ಡಿಲೈ ಮಾಡ್ತಾರೆ ಅವರು. ಆ ಬಟ್ಟೆ ಕೂಡ ಅಷ್ಟೇ, ಆವಾಗಲೇ ಒರೆಸ್ತೀವಲ್ಲ ಫ್ರೆಂಡ್ಸ್, ಆವಾಗಿಂದ ಆವಾಗಲೇ ನೀಟಾಗಿ ತೊಳೆದಿಟ್ಬಿಟ್ರೆ ಸ್ಮೆಲ್ಲು ಕೂಡ ಬರಲ್ಲ. ಈ ಚಿಕ್ಕ ಚಿಕ್ಕದು ನೊಣ ಎಲ್ಲ ಬರ್ತವೆ, ಅದೇ ಕಾರಣ ಸಿಂಕ್ನ ನೀಟಾಗಿ ಇಟ್ಕೊಳ್ಳಲ್ಲ. ನಾನು ತುಂಬ ಮನೆಗಳಲ್ಲಿ ನೋಡ್ತೀನಿ, ಆ ಸಿಂಕಿಂದನೇ ತುಂಬ ನೊಣಗಳು, ಚಿಕ್ಕ ಚಿಕ್ಕ ನೊಣಗಳು ಬರ್ತವೆ, ಅವು ಇರ್ತವೆ. ನಾನು ಅದಕ್ಕೆ ಒಂದು ನೋಡಿ, ನೀವು ಕಾಣಿಸ್ತಾ ಇರ್ಬೋದು, ಅಲ್ಲಿ ಒಂದು ಕವರ್ ಕೂಡ ಇಟ್ಕೊಂಡಿದ್ದೀನಿ. ಅಲ್ಲಿ ವೇಸ್ಟೆಲ್ಲ ಕವರೆಲ್ಲ ಹಾಕ್ತೀನಿ, ಮತ್ತು ಆ ಕವರ್ನ ಗಂಟು ಹಾಕ್ಬಿಟ್ಟು ಹೊರಗಡೆ ಇಲ್ಲಿ ಕಸ ಬಿಸಾಕ್ತಾರೆ, ಅಲ್ಲಿ ಹಾಕಿದಾಗ ಬೆಂಕಿ ಹಚ್ತಾರೆ. ಅಲ್ಲಿ ಅಲ್ಲಿ ಒಂದು ಕಡೆ ತೊಗೊಂಡೋಗಿ ಬಿಸಾಕ್ತೀವಿ ನಾವು. ನನ್ನ ಮಗಳು ಬಿಸ್ಕೆಟ್ ಎಲ್ಲ ಇದ್ವು, ಅದನ್ನ ಡಬ್ಬದಲ್ಲ ಬಾಕ್ಸಲ್ಲಿ ಹಾಕಿಟ್ಟಿದ್ಲು, ಅದನ್ನ ನೋಡಿ ತೋರಿಸ್ತಾ ಇದ್ದಾಳೆ ಅವಳು. ಪಾತ್ರೆಗಳು ಸ್ವಲ್ಪ ಜಾಸ್ತಿನೇ ಇದ್ವು, ಎಲ್ಲನೂ ಶೆಲ್ಫ್ ಎಲ್ಲ ಒರೆಸಿದ್ದಾಯಿತು. ಪಾತ್ರೆ ನೀಟಾಗೆಲ್ಲ ಬೆಳಗಿ ತೊಳೆದ್ಬಿಟ್ಟು ಎಲ್ಲ ಒಂದೆರಡು ನಿಮಿಷ ಆದಮೇಲೆ ಮತ್ತೆ ಅಲ್ಲೇ ಹಾಗೆ ಜೋಡಿಸ್ಬಿಡ್ತೀನಿ. ಇಲ್ಲಾಂದರೆ ಅದು ಅಲ್ಲೇ ನಮಗೆ ಅಲ್ಲಿ ಕಿಚನ್ ಸ್ವಲ್ಪ ಚಿಕ್ಕದಾಗಿದೆ, ಜಾಗ ಕಮ್ಮಿ ಇರೋದ್ರಿಂದ ನಾನೇನು ಅಲ್ಲಿ ತುಂಬ ಏನು ಇಟ್ಕೊಳಕ್ಕೆ ಹೋಗಲ್ಲ, ಇಲ್ಲಾಂದರೆ ಒಂಥರ ಇಸಿ ಮಿಸಿ ಆಗುತ್ತೆ.
ಪಾತ್ರೆ ಎಲ್ಲ ತೊಳೆದಾದ ತಕ್ಷಣ ಕೂಡ ಫ್ರೆಂಡ್ಸ್ ಸಿಂಕನ್ನ ಆವಾಗಲೇ ಆವಾಗಲೇ ತೊಳ್ಕೊಂಬಿಡಿ, ಇಲ್ಲಾಂದರೆ ಅದು ಪಾಚಿ ಪಾಚಿ ಕಟ್ಕೊಳ್ಳುತ್ತೆ. ಮತ್ತು ಅದು ಅದರಿಂದ ಕೂಡ ಈ ಚಿಕ್ಕ ಚಿಕ್ಕ ನೊಣಗಳಾಗ್ತವೆ, ಆಮೇಲೆ ಸೊಳ್ಳೆಗಳು ಅಲ್ಲಿ ಹಾಗೆ ಉಟ್ಕೊಂಡ್ಬಿಡ್ತವೆ. ಏನು ನೀರು ಬರ್ತಾ ಇರುತ್ತಲ್ಲ, ಹಂಗೆ ಎರಡು ನಿಮಿಷದ ಕೆಲಸ ಅಷ್ಟೇ ಅದು. ಆಮೇಲೆ ಈಗ ಒಂದೊಂದ್ಸರಿ ಟೈಮ್ ಇರಲ್ಲ, ಬೆಳಗ್ಗೆ ಟೈಮು ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ಆವಾಗ ಪರವಾಗಿಲ್ಲ, ನಡೆಯುತ್ತೆ, ಒನ್ ಟೈಮ್ ನಡೆಯುತ್ತೆ. ಸೊ ದಿನಕ್ಕೆ ಒನ್ ಟೈಮ್ ಆದರೂ ಸಿಂಕ್ ತೊಳಿಲೇಬೇಕು. ನಮಗೆ ಟೈಮ್ ಸಿಗೋದೇ ಸಾಯಂಕಾಲ ಟೈಮು. ಈಗ ಅನಿವಾರ್ಯ ಒಂದೊಂದು ಟೈಮ್ ಸಾಯಂಕಾಲ ಕೂಡ ಆಗಲಿ, ಅಟ್ಲೀಸ್ಟ್ ಬೆಳಗ್ಗೆ ಆದರೂ ತೊಳಿಬೇಕು, ಇಲ್ಲಾಂದರೆ ಅದು ಚೆನ್ನಾಗಿರಲ್ಲ, ಅಲ್ಲ ಗೋಡೆ ಎಲ್ಲ ಒಂಥರ ಆಗಿರುತ್ತೆ. ನೀಟಾಗೆಲ್ಲ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಲಾಸ್ಟಲ್ಲಿ ಒಂದ್ಸರಿ ನೀಟಾಗಿ ಒರೆಸ್ಕೊಂಬಿಟ್ರೆ ಕ್ಲೀನ್ ಆಗುತ್ತೆ. ಆ ಬಟ್ಟೆನ ಒಂದ್ಸರಿ ತೊಳೆದ್ಬಿಟ್ಟು ಅಲ್ಲೇ ಒಣಗಾಕೊಂಡ್ರೆ ಆಯಿತು. ಇವಾಗ ನೋಡಿ ಆಯಿತು, ಚರ್ಚಿಗೆ ಹೊರಟಿದ್ದೀವಿ. ನೆಕ್ಸ್ಟ್ ಡೇ ಇದು ಚರ್ಚಿಗೆ ಹೊರಟಿದ್ದೀವಿ. ಚೆನ್ನಾಗಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು, ನೋಡೋಕೆ ತುಂಬ ಖುಷಿ ಆಗ್ತಾಯಿತ್ತು. ಆಮೇಲೆ ನನ್ನ ಮಗ, ನಾನು ಹೋಗ್ತಾ ಇದ್ದೆ, ಟೈಮ್ ಆಯಿತು ಬೇಗ ಬೇಗ ಅಂದ್ಬಿಟ್ಟು ಅವನು ವೀಡಿಯೋ ಮಾಡ್ತಾ ಇದ್ದ. ಇದು ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಚರ್ಚಿದು, ಇಲ್ಲಿ ಹೆಬ್ಬಗೋಡಿ ಚರ್ಚಿದು ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಹೋದ ವರ್ಷ ಚೆನ್ನಾಗಿ ರೆಡಿ ಮಾಡಿದರು, ಈ ಸರಿ ಏನು ಅಷ್ಟೊಂದು ರೆಡಿ ಮಾಡಿಲ್ಲ ಅವರು. ಇನ್ನು ಬಿಲ್ಡಿಂಗ್ ಕಟ್ತಾನೆ ಇದ್ದಾರೆ ಅವರು. ನೋಡಿ ಯೇಸು ಸ್ವಾಮಿ, ಯೇಸು ಸ್ವಾಮಿದು ಫೋಟೋ ಅಲ್ಲಿ ಅಂದರೆ ನೋಡೋಕ್ಕೆ ಚೆನ್ನಾಗಿ ರೆಡಿ ಮಾಡಿದರು, ಆದರೆ ಹೋದ ವರ್ಷ ಅಷ್ಟು ಇರಲಿಲ್ಲ, ಈ ವರ್ಷ ಸಿಂಪಲ್ಲಾಗಿ ಮಾಡಿದರು ಅನಿಸುತ್ತೆ ನನಗೆ. ಒಳಗಡೆ ತುಂಬ ಜನ ಇದ್ದರು, ಎಲ್ಲ ಚರ್ಚಲ್ಲೂ ಊಟ ಅದು ಇದು ಕೊಡ್ತಾ ಇರ್ತಾರೆ. ಈ ಚರ್ಚಲ್ಲಿ ಮಾತ್ರ ಏನು ಕೊಡಲ್ಲ, ಯಾಕಂತ ಗೊತ್ತಿಲ್ಲ. ನಾವು ಇಷ್ಟು ವರ್ಷದಿಂದ ಹೋಗ್ತೀವಿ, ಇದೇ ಚರ್ಚಿಗೆ ಹೋಗ್ತಾ ಇದ್ದೀವಿ, ಒಂದು ದಿನಾನೂ ಊಟ ಮಾಡಿಲ್ಲ, ಒಂದು ದಿನ ಕೂಡ ಊಟ ಮಾಡಿಲ್ಲ ಫ್ರೆಂಡ್ಸ್. ಎಲ್ಲರೂ ಹೇಳ್ತಾರೆ ಚರ್ಚಲ್ಲಿ ಊಟ ಮಾಡಿದ್ವಿ, ಬಿರಿಯಾನಿ ತಿಂದ್ವಿ, ಅದು ಇದು ಅಂತಾರೆ. ನಾನು ಇಷ್ಟು ವರ್ಷದಲ್ಲಿ ಒಂದು ದಿನ ಕೂಡ ಏನೋ ಗೊತ್ತಿಲ್ಲ. ಯೇಸು ಸ್ವಾಮಿ ಎರಡು ಮೂರು ಕಡೆ ಈ ಥರ ರೆಡಿ ಮಾಡಿ ಕೂರಿಸಿದ್ರು. ಯಾರೊಬ್ಬರು ಒಂದು ಹುಡುಗ ಕೇಕ್ ತೊಗೊಬಂದು ಕಟ್ಟು ಕೂಡ ಮಾಡ್ತಾಯಿದ್ರು. ಎಲ್ಲ ಚೆನ್ನಾಗಿ ಅವರವರ ಅವರವ್ರ ಇಚ್ಛೆ, ನಮಗೂ ಏನೋ ಗೊತ್ತಿಲ್ಲ ಇದ್ರ ಬಗ್ಗೆ. ಬರ್ತೀವಿ, ಕ್ಯಾಂಡಲ್ ಹಚ್ತೀವಿ, ನೋಡ್ತೀವಿ, ವಿಡಿಯೋ ಮಾಡ್ಕೋತೀನಿ, ಬರ್ತೀನಿ ವರ್ಷ ವರ್ಷನೂ. ನನ್ನ ಮಗಳು ಚಿಕ್ಕ ಮಗು ಅವಾಗಿಂದ ಕೂಡ ಇದೆ, ವೀಡಿಯೋಸ್ ಇಲ್ಲ, ಅದು ಫೋಟೋಸ್ ಮಾತ್ರ ಇದೆ. ತುಂಬ ಜನ ಇದ್ದರು. ಕ್ಯಾಂಡ್ಲ್ ಹಚ್ಚಿದ್ವಿ ನಾವು, ಇಲ್ಲಿಂದನೇ ತಗೊಂಡೋಗಿದ್ವಿ ಕ್ಯಾಂಡ್ಲು. ಅಲ್ಲಿ ಕ್ಯಾಂಡ್ಲು ತುಂಬ ಕಾಸ್ಟ್ಲಿ, ಹೋದ ವರ್ಷ ಕಾಸ್ಟ್ಲಿ ಇತ್ತು, ಈ ವರ್ಷ ಪರವಾಗಿಲ್ಲ ಕಮ್ಮಿ ಇತ್ತು ಬಿಡಿ ಯಾಕೆ ಅಂದ್ಬಿಟ್ಟು ಇಲ್ಲೇ ತಗೊಂಡೋದ್ವಿ ಮೂರು ಕ್ಯಾಂಡ್ಲು. ಮೂರು ಜನ ಕೂಡ ಹಚ್ಚಿದ್ವಿ.
ನಾನು ಯೇಸು ಸ್ವಾಮಿ ಹತ್ರ ಬಂದು ಕೇಳ್ಕೊಂಡು ಬಂದೆ. ನಿಜವಾಗ್ಲೂ ಅದೇನಾದರೂ ನೆರವೇರ್ಬಿಟ್ರೆ ವರ್ಷ ವರ್ಷ ಕೂಡ ಹೋಗ್ತೀನಿ. ಹಂಗಂದ್ಬಿಟ್ಟು ಏನೋ ನಮ್ಮ ದೇವ್ರಿಗೆ ಮೋಸ ಮಾಡ್ತಿದ್ದೀನಿ ಅಂತಲ್ಲ, ಎಲ್ಲ ನನ್ನ ಪ್ರಕಾರ ಎಲ್ಲ ದೇವರು ಒಂದೇ. ಅವ್ರು ಅದು ಇದು ಹೇಳ್ತಾರೆ, ಆದರೆ ನಮಗದು ಅವ್ರಿಗೆ ಅವ್ರದ್ದು ಕರೆಕ್ಟು, ನಮಗೆ ನಮ್ಮದು ಕರೆಕ್ಟು. ಇದ್ದಾರೆ ಅಂದರೆ ಇದ್ದಾರೆ, ಇಲ್ಲ ಅಂದರೆ ಇಲ್ಲ. ಅವರವರ ನಂಬಿಕೆ ತಕ್ಕಂತೆ. ನಮ್ಮನೆಯವರು ಅಲ್ಲಿ ಅದು ನಮಸ್ಕಾರ ನೋಡಿ ಅದೇ ಚ ಕ್ರಿಶ್ಚಿಯನ್ ಅವ್ರ ಥರನೇ ಮಾಡ್ಕೊತವ್ರೆ. ನನಗೆ ಹಂಗೆ ಮಾಡೋಕ್ಕೆ ಬರಲ್ಲ, ಮಾಮೂಲಿ ನಾನು ನನಗೆ ಹೆಂಗೆ ಬರುತ್ತೆ ಹಂಗೆ ಮಾಡಿಕೊಂಡೆ. ಇಲ್ಲಿ ಕೂಡ ಇಲ್ಲಿ ಕೂಡ ಒಂದು ನಾವು ಫೋಟೋ ತಗೊತಾ ಇದ್ವಿ. ನಮ್ಮದು ನಾನು ಫೋಟೋ ಅಂದ್ಕೊಂಡಿದ್ದೆ, ಅವರು ವೀಡಿಯೋ ಮಾಡ್ತಾಯಿದ್ರು. ತುಂಬ ಜನ ಇದ್ದರು ನೋಡಿ, ಈ ಕಡೆ ಎಲ್ಲ ನಿಂತ್ಕೊಂಡಿದ್ರು. ಇನ್ನು ಅವ್ರನ್ನ ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಹೇಳೋಕೆ ಆಗಲ್ಲ. ತುಂಬ ಜನ ವೆಯ್ಟಿಂಗಲ್ಲಿದ್ದರು ಫೋಟೋಗೆ ಅಂತಲೇ. ಚೆನ್ನಾಗಿತ್ತು. ನೀವು ಕೂಡ ಹೋಗ್ತಾ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಹೋಗ್ಬೋದು ಪರವಾಗಿಲ್ಲ ಅನ್ನೋಂಗಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೂ ಅಷ್ಟು ಗೊತ್ತಿಲ್ಲ, ಆದರೆ ತುಂಬ ಜನ ಹೋಗ್ತಾರೆ. ಕನ್ವರ್ಟ್ ಆಗಿರೋರು ಹೋಗೋದಂತಲ್ಲ, ನಾರ್ಮಲ್ ಆಗಿರೋರು ಕೂಡ ಹೋಗಿದ್ದಾರೆ. ಕೆಲವ್ರು ಹೇಳ್ತಾರೆ ಹೋಗ್ಬಾರ್ದು ಹಂಗೆ ಹಿಂಗೆ ಅಂತಾರೆ. ನನಗೂ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ನಮ್ಮೂರಲ್ಲೆಲ್ಲ ತುಂಬ ಜನ, ತುಂಬ ಜನ ಅಲ್ಲ, ನಮ್ಮ ಮನೆಗಳಲ್ಲೇ ಹೋಗ್ತಾ ಇದ್ದಾರೆ. ಎಲ್ಲ ಆಯಿತು, ಕೂತ್ಕೊಂಡಿದ್ವಿ. ಹಂಗೆ ಸ್ವಲ್ಪ ಚಿಕ್ಕದಾಗಿ ವೀಡಿಯೋ ಮಾಡಿಕೊಂಡೆ. ನಮ್ಮನೆಯವ್ರಿಗೇನೋ ಅವ್ರಿಗೆ ಹುಷಾರಿರಲಿಲ್ಲ, ಗಂಟ್ಲು ನೋವು ಅವ್ರಿಗೆ, ಪಾಪ ಡಲ್ಲಾಗಿದ್ರು ಅವರು. ನನ್ನ ಮಗ ನೋಡಿ, ನನ್ನ ತಮ್ಮ ಕೊಡಿಸಿರೋ ಶರ್ಟು ಅವನಿಗೆ ತುಂಬ ಇಷ್ಟ ಆಗಿಬಿಟ್ಟಿದೆ, ಅದನ್ನು ಹಾಕ್ಕೊಂಡು ಬಂದಿದ್ದ ಅವನು. ಅಪರೂಪಕ್ಕೆ ಶರ್ಟ್ ಕೊಡಿಸ್ದ ಅವನು ಪಾಪ. ಮತ್ತು ಇಲ್ಲಿ ಔಟ್ಸೈಡು ತುಂಬ ಗೊಂಬೆಗಳೆಲ್ಲ ಇಟ್ಟಿದ್ರು, ತಗೊತಾ ಇದ್ರು ಮಕ್ಕಳು ಕೂಡ. ಇನ್ನು ಕೇಳಿದ್ನ ಇಲ್ಲ ಅನ್ಬೇಕಲ್ಲ ಅಂದ್ಬಿಟ್ಟು ಮೂರು ಗೊಂಬೆ ತಗೊಂಡ್ವಿ, ಚೆನ್ನಾಗಿತ್ತು. ಅವು ಮಕ್ಳಿಗೆ ಏನು ಎಲ್ಲ ಎತ್ಕೊತಾರೆ ಅವರು. ನಾನು ಬೈತಾ ಇದ್ದೆ ಬೇಡ ಅಂತ, ಹೋದ್ರೆ ಹೋಗ್ಲಿ ಅಂತ ಮೂರು ಗೊಂಬೆಗಳು ಎತ್ಕೊಂಡ್ರು. ಮತ್ತು ಇಲ್ಲಿ ಇಯರ್ ರಿಂಗ್ಸ್ ಎಲ್ಲ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಮತ್ತು ಇದು ಟೈಗರ್, ಇದು ಚಿಕ್ಕ ಟೈಗರ್, ಯಾವ ತಗೊಂಡ್ರು ಹಂಡ್ರೆಡ್ ರುಪೀಸೇ, ಹಂಗಾಗಿ ಚೆನ್ನಾಗಿತ್ತು. ಯಾವ ದಾರ ತಗೊಳ್ರಿ ಹಂಡ್ರೆಡ್ ರುಪೀಸು, ಚೆನ್ನಾಗಿತ್ತು. ಇದು ಬಂದ್ಬಿಟ್ಟು ಈ ವಿಡಿಯೋ ಬಂದ್ಬಿಟ್ಟು ನನ್ನ ತಂಗಿಯವರು ಕಂಪ್ನಿಯಲ್ಲಿ ಈ ಥರ ಡೆಕೋರೇಟ್ ಮಾಡಿದರು, ಚೆನ್ನಾಗಿತ್ತು. ಅಲ್ಲಿ ಕೂಡ ಅವಳು ವಿಡಿಯೋ ಕಳಿಸಿದ್ಲು, ನೋಡಿ ಚೆನ್ನಾಗಿದೆ ಅಂದ್ಬಿಟ್ಟು. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.